ಏರ್ ಇಂಡಿಯಾ ವಿಮಾನದಲ್ಲೇ ಸಮಸ್ಯೆಗಳು ಇದೆಯಾ ಅನ್ನುವಂತಹ ಪ್ರಶ್ನೆಗಳು ಇದೀಗ ಕಾಡೋದಕ್ಕೆ ಶುರುವಾಗಿದೆ. ಇಂದು ಲಂಡನ್ಗೆ ಹೊರಟಿದ್ದ ವಿಮಾನದಲ್ಲಿ ಏನ್ ಸಮಸ್ಯೆ ಆಯ್ತು? ಮುಂಬೈನಿಂದ ಲಂಡನ್ಗೆ ಹಾರಿತು ಏರ್ ಇಂಡಿಯಾ ವಿಮಾನ. ಇಂದು ಬೆಳಗಿನ ಜಾವ ಮುಂಬೈನಿಂದ ಲಂಡನ್ಗೆ ಹೊರಟ ವಿಮಾನ ಬೆಳಗಿನ ಜಾವ ಐದು ಇಪ್ಪತ್ತೊಂದಕ್ಕೆ ಲಂಡನ್ಗೆ ಮುಂಬೈನಿಂದ ಟೇಕ್ ಆಫ್ ಆಗಿದೆ. A I C one two nine Air India ವಿಮಾನ ಮುಂಬೈನಿಂದ ಹೊರಟಿತ್ತು, ಆದ್ರೆ ಲಂಡನ್ ಅನ್ನ ತಲುಪ್ತಾ ಇಲ್ಲ A I C one two nine Air India ವಿಮಾನ. ಒಂಬತ್ತು ಐವತ್ತಕ್ಕೆ ಭಾರತದ ಲ್ಯಾಂಡ್ ಅಲ್ಲೇ ಭಾರತದಲ್ಲೇ ಲ್ಯಾಂಡ್ ಆಗಿದೆ ಈ ಒಂದು ಏರ್ ಇಂಡಿಯಾ ವಿಮಾನ. ಟೇಕ್ ಆಫ್ ಆದ ಐದು ಗಂಟೆಯಲ್ಲಿ A I C one two nine ವಿಮಾನ ಲ್ಯಾಂಡಿಂಗ್ ಆಗಿದೆ. ಯಾವ ಏರ್ಪೋರ್ಟ್ನಲ್ಲಿ ಲ್ಯಾಂಡಿಂಗ್ ಆಗಿದೆ ಅನ್ನೋ ಬಗ್ಗೆ ಮಾಹಿತಿ ಇಲ್ಲ. ಹವಾಮಾನ ವೈಪರೀತ್ಯದಿಂದ ಏರ್ ಇಂಡಿಯಾ ಲ್ಯಾಂಡ್ ಆಯ್ತಾ, ವಿಮಾನದಲ್ಲಿ ಬೇರೆ ಏನಾದರೂ ಸಮಸ್ಯೆ ಇದೆಯಾ ಎಂಬ ಬಗ್ಗೆ ಇನ್ನಷ್ಟೇ ಮಾಹಿತಿಗಳು ಕೂಡ ಲಭ್ಯ ಆಗ್ಬೇಕಾಗಿದೆ. ಏರ್ ಇಂಡಿಯಾ ವಿಮಾನದಲ್ಲೇ ಇದೀಗ ಸಮಸ್ಯೆಗಳು ಇದೆಯಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಕಾಡೋದಕ್ಕೆ ಶುರುವಾಗ್ತಾ ಇದೆ. ಯಾಕೆ ಅಂದ್ರೆ ಇವತ್ತು ಲಂಡನ್ಗೆ ಹೊರಟಿದಂತಹ ವಿಮಾನದಲ್ಲಿ ಸಮಸ್ಯೆಗಳು ಕೂಡ ಉಂಟಾಗಿದೆ ಅನ್ನುವಂತಹ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇದೆ. ಸಹಜವಾಗಿಯೇ ಏರ್ ಇಂಡಿಯಾದ ಮೇಲೆ ಸಾಕಷ್ಟು ಅನುಮಾನಗಳು ಕೂಡ ಮೂಡೋದಕ್ಕೆ ಶುರು ಆಗುತ್ತೆ. ನೋಡಿ, ಮುಂಬೈನಿಂದ ಲಂಡನ್ಗೆ ಏರ್ ಇಂಡಿಯಾ ವಿಮಾನ ಹಾರಿತ್ತು. ಇವತ್ತು ಬೆಳಗಿನ ಜಾವ ಮುಂಬೈನಿಂದ ಲಂಡನ್ಗೆ ಹೊರಟಂತಹ ವಿಮಾನ ಬೆಳಗಿನ ಜಾವ ಐದು ಇಪ್ಪತ್ತೊಂದಕ್ಕೆ ಲಂಡನ್ಗೆ ಮುಂಬೈನಿಂದ ಟೇಕ್ ಆಫ್ ಆಗಿದೆ. ಬಟ್ ಆದ್ರೆ A I C one two nine Air India ವಿಮಾನ ಮುಂಬೈನಿಂದ ಹೊರಟಿತ್ತು, ಆದ್ರೆ ಲಂಡನ್ ತಲುಪ್ತಾ ಇಲ್ಲ A I C one two nine Air India ವಿಮಾನ. ಕಾರಣ ಏನು? ಯಾಕೆ ಸಮಸ್ಯೆ ಏನಾಯ್ತು? ಟೇಕ್ ಆಫ್ ಆಗೋದಕ್ಕೆ ಯಾಕೆ ಸಮಸ್ಯೆಗಳಾಯ್ತು? ಒಂಬತ್ತು ಐವತ್ತಕ್ಕೆ ಭಾರತದಲ್ಲೇ ಲ್ಯಾಂಡ್ ಆಗಿದೆ ಏರ್ ಇಂಡಿಯಾ ವಿಮಾನ. ಬಟ್ ಆದ್ರೆ ಟೇಕ್ ಆಫ್ ಆದ ಐದು ಗಂಟೆಯಲ್ಲಿ A I C one two nine ವಿಮಾನ ಲ್ಯಾಂಡಿಂಗ್ ಆಗಿದೆ. ಬಟ್ ಆದ್ರೆ ಎಲ್ಲಾಗಿದೆ, ಯಾವ ಏರ್ಪೋರ್ಟ್ ನಲ್ಲಾಗಿದೆ ಲ್ಯಾಂಡು? ಸರಿಯಾದಂತಹ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇಲ್ಲ. ಹವಾಮಾನ ವೈಪರೀತ್ಯದಿಂದ ಏರ್ ಇಂಡಿಯಾ ಲ್ಯಾಂಡ್ ಆಯ್ತಾ, ಎಲ್ಲಾಯ್ತು ಲ್ಯಾಂಡ್ ಆಗಿದ್ದಾದ್ರೆ? ಯಾವುದೇ ರೀತಿಯಾದಂತಹ ಮಾಹಿತಿಗಳು ಕೂಡ ಇನ್ನೂ ಕೂಡ ಲಭ್ಯವಾಗ್ತಾ ಇಲ್ಲ. ವಿಮಾನದಲ್ಲಿ ಬೇರೆ ಏನಾದ್ರೂ ಸಮಸ್ಯೆ ಇದೆಯಾ ಅನ್ನುವಂತಹ ಬಗ್ಗೆ ಇನ್ನಷ್ಟೇ ಮಾಹಿತಿಗಳು ಕೂಡ ಲಭ್ಯ ಆಗ್ಬೇಕಾಗಿದೆ. ಮುಂಬೈನಿಂದ ಲಂಡನ್ಗೆ ಹಾರಿತು ಏರ್ ಇಂಡಿಯಾ ವಿಮಾನ, ಬಟ್ ಎಲ್ಲೋಯ್ತು, ಎಲ್ಲಿ ಲ್ಯಾಂಡ್ ಆಗಿದೆ, ಯಾವುದೇ ರೀತಿಯಾದಂತಹ ಮಾಹಿತಿಗಳು ಕೂಡ ಇನ್ನೂ ಕೂಡ ಲಭ್ಯ ಆಗ್ತಾ ಇಲ್ಲ. ಸದ್ಯಕ್ಕೆ ಅಧಿಕಾರಿಗಳಿಗೆ ಇನ್ನೂ ಕೂಡ ಮಾಹಿತಿ ಲಭ್ಯ ಆಗ್ಬೇಕಾಗಿದೆ. ಪೈಲಟ್ಸ್ಗಳು ಕೂಡ ಯಾವುದೇ ರೀತಿಯಾದಂತಹ ಮಾಹಿತಿಯನ್ನ ಹಂಚ್ಕೊಂಡಿಲ್ವಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಕಾಡ್ತಾ ಇದೆ. ಏನ್ ಸಮಸ್ಯೆ ಆಯ್ತು ಅಂತ ಹೇಳಿ.